MASSAGE GIRL ಅಂತ ಮಾಡಿದ್ರು, ನೋಡಿರಾ ನೀವು ವಿಡಿಯೋನ?
ನೋಡಿ ನೋಡಿ ನೋಡಿ.
ಅವ್ರಮ್ಮ ಹೂ ಮಾರ್ಕೊಂಡ್ ಕುಂದಿರ್ತಾರೆ, ಇವ್ನು ಶೋಕಿ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಾನೆ, ಇವನು ರೀಲ್ಸ್ ಮಾಡ್ತಾನೆ ಇವನು ಅಂತಾರಲ್ಲ.
ಹಾ ಹಾ, ಇಲ್ಲಿ ಅಂತಾರೆ, ಇಲ್ಲಿ ಅಕ್ಕಪಕ್ಕದಾಗ ಅಂತಾರೆ, ಇಲ್ಲಿ ಅಕ್ಕಪಕ್ಕದಾಗ ಅಂತಾರೆ.
ಬಿಹೈಂಡ್ the display ನೋಡಿ, ಇದು ನಿಜವಾದ ನೈಜ ವಾತಾವರಣ. ಹೂ ಮಾರಿ
ಹಾ, ಇದು ಮನಿ ನಡೆಸ್ತೀನಿ ನಾನು ಆದಷ್ಟು ನನ್ನ ಕೈಲಿ ಎಷ್ಟು ಆಕೈತೆ ಅಷ್ಟು.
ಫಿಲಮ್ ಇಂಡಸ್ಟ್ರಿಯಲ್ಲಿ ಡಾನ್ಸ್ ಕಾರ್ಡ್ ಮಾಡಿಸ್ಬೇಕಂತಂದ್ರ 1.5 ಲಕ್ಷ ಅಮೌಂಟ್ ಕಟ್ಬೇಕಿತ್ತು.
1.5 ಲಕ್ಷ ಡ್ಯಾನ್ಸ್ ಕಾರ್ಡ್.
1.5 ಲಕ್ಷ ಫೇಸ್ಬುಕ್ ಅಲ್ಲಿ ಹಾಕಿದ್ರು, ಇಲ್ಲ ನಾನ್ ಹೆಲ್ಪ್ ಮಾಡ್ತೀನಿ, ನಾನ್ ಬೆನ್ನೆಲುಬಾಗಿರ್ತೀನಿ ಅಂತ ಹೇಳಿದ್ರು. ಯಾರು 1 ರೂಪಾಯಿ ಹೆಲ್ಪ್ ಮಾಡಿಲ್ಲ. ಯಾವನ್ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಹೊಲ ಒತ್ತಿ ಹಾಕೋಣ, ಮನಿ ಒತ್ತಿ ಹಾಕೋಣ. 1 ಲಕ್ಷ ರೂಪಾಯಿ ಹೊಲ ಒತ್ತಿ ಹಾಕಿದ್ರು. ಮತ್ತ ನಮ್ಮ ಅಪ್ಪ ಅಂದ್ರು, ಇಲ್ಲ ಮನಿ ಒಂದು ಒತ್ತಿ ಹಾಕ್ಬಿಡೋಣ, 1.5 ಲಕ್ಷ ರೂಪಾಯಿ ಬರುತ್ತಾ, ಅದು ತಗೊಂಡು ನಿನ್ ಜೀವನ ನೀನು ಕಟ್ಕೋ ಅಂತ ಹೇಳಿದ್ರು. ಬೇರೆ ಸಂಬಂಧಿಕರು ಹೇಳ್ತಾರ, ನಿಮ್ ಜೀವನ ಪೂರ್ತಿ ಇದ್ರಲ್ಲೇ ಹೋಗ್ತೀರಿ ನೀವು, ಇದೇ ತಗಡಿನ ಮನೆಯಲ್ಲೇ ಇರ್ತೀರಿ ನೀವು.
ಅವಮಾನಗಳು
ಮಾತಾಡಿದಾರೆ, ಬಹಳ ಜನ ಮಾತಾಡಿದಾರೆ. ಸ್ಕೂಲ್ ಇಂಟ್ರೆಸ್ಟೇ ಇಲ್ಲ, dance dance dance.
ಇಲ್ಲ. ಏನ್ ಓದಿದ್ರಿ?
7th last ಓದಿರೋದು.
ಬಹಳ ಜೀವನದಲ್ಲಿ ಕಣ್ಣೀರಿಟ್ಟಿರ್ತಕ್ಕಂಥ ದೃಶ್ಯಗಳೇನಾರ ಇದ್ರೆ
ಸಣ್ಣವ್ರಿ 12 ವರ್ಷ
ನನ್ನ ತಮ್ಮ ಒಬ್ನ ಫ್ರೆಂಡ್ಕಿನ್ನ ಹೆಚ್ಚಾಗಿದ್ವಿ ನಾವು. ಅವ್ನ್ ತೀರೋದ್ಮೇಲೆ ಬಹಳ ಕುಗ್ಬಿಟ್ಟ.
ಅನ್ನೋದು
ಜವಾಬ್ದಾರಿ ಅನ್ನೋದು ಅವ್ರಿಗೆ ಇರ್ಲಿಲ್ಲ.
ಕಷ್ಟ
ನಮ್ಮಪ್ಪ ತೀರೋದ್ಮೇಲೆ ಎಲ್ಲಾ ಜವಾಬ್ದಾರಿ, ಮನೆ ಜವಾಬ್ದಾರಿ ಎಲ್ಲಾ ನನ್ ಮೇಲೆ ಬಿತ್ತು.
ನಿಮ್ಮ ಮೇಲೆ. ಮದುವೆ ಮಾಡ್ಬೇಕು ಅನ್ಕೊಂಡಿದ್ರ?
ಮದ್ವಿ ಮಾಡಿದ್ರಿ, ಈಗ ಅದು ಮಾಡ್ಲಂಗ ಆಗೈತೆ ನಮ್ಮ ಜೀವನ.
5 ಜನ ಮಕ್ಕಳು, 5 ಜನರಲ್ಲಿ 5 ಜನರು ಇದಾರ?
ಇಲ್ರಿ ಸರ್, ಮೂವರು ಅದ ಸರ್
ನಿಮ್ಮ ಯಜಮಾನ್ರು?
ತೀರ್ಕೊಂಡ್ರ.
ಮನೆ ಸ್ವಂತ ಮನೆ ಐತ?
ಹಾ, ಸ್ವಂತ ಮನೆ ಮಾಡ್ಯಾನ್ರಿ ಮಗ, ದುಡ್ಡು ಮಾಡ್ಯಾನ ಮಗನೇ, ದುಡ್ಡು ಮಾಡ್ಯಾನ.
ಮಗನೇ? ಅಬ್ಬಾ
ಏನು ತಾಲೂಕಿಲ್ಲ ಏನೇನಿಲ್ರಿ, ಅವ್ನ ಬಾಳಿ ಒಂದು ಸುದ್ದಿಲ್ಲ ಅಷ್ಟ. ಮದ್ವೆ ಮಾಡ್ಕೊಂಡ ಏನ್ ಮಾಡಕ್ಕಾಗಲ್ಲ.
ಇರ್ಲಿ ಇರ್ಲಿ. ವೀಕ್ಷಕರೇ ಸ್ವಾಗತ, ನೀವು ನೋಡ್ತಾ ಇದ್ರಿ Koppal News. ನಾನು ಮಂಜುನಾಥ್ ತೋಟಗೇರ್. ಸೊ ಇಂದಿನ ಬದುಕಿನ ಬಂಡಿಯಲ್ಲಿ ಹೂಗಾರ್ ಬಸಮ್ಮನವ್ರು ನಮ್ಮ ಜೊತೆಗಿದ್ದಾರೆ. ಯಾಕೆ ಹೂಗಾರ್ ಬಸಮ್ಮನವ್ರ ಬಗ್ಗೆ ನಾನು ಎಸ್ಪೆಷಲಿ ಇಂಟ್ರೊಡ್ಯೂಸ್ ಕೊಡಕ್ಕೆ ಇಲ್ಲಿ ಕರ್ಕೊಂಡು ಬಂದಿದ್ದೀನಿ ಅಂತಂದ್ರೆ, ಅವ್ರ ಮಗ ಮಲ್ಲು ಅಂತ ಹೇಳಿ ಆಲ್ಮೋಸ್ಟ್ ಕೊಪ್ಪಳದವ್ರಿಗೆ ಮತ್ತು ಕೆಲ ಭಾಗದವ್ರಿಗೆ ಚಿರಪರಿಚಿತ ಇವರು. ಹೆಸರು ರಾಕ್ ಮಲ್ಲು ಅಂತ ಹೇಳಿ. ಯಾಕೆ ರಾಕ್ ಮಲ್ಲು ಅವ್ರ ಬಗ್ಗೆನೇ ನಿಮಗೆ ತೋರಿಸ್ಬೇಕು ಅಂತಂದ್ರೆ ಇನ್ ಮುಂದೆ ವಿಷಯ ಗೊತ್ತಾಗುತ್ತೆ. ಈ ಬದುಕಿನ ಬಂಡಿಯನ್ನ ಬಸಮ್ಮನವ್ರು ಸಾಗಿಸೋದ್ರ ಜೊತೆಗೆ ಮಗನ ಕನಸುಗಳ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ. ನಮಸ್ಕಾರ ಬಸಮ್ಮನವ್ರೆ, ಈ ಮೈಕು ನಿಮ್ಗ ಕೊಡ್ತೀನಿ, ಹಿಡ್ಕೊಂಡ್ ಮಾತಾಡ್ರಿ.
ನಮಸ್ಕಾರ ಸರ್. ಹಾಂ,
ಎಸ್, ಮುಂದೆ ಹಿಡ್ಕೊಳ್ರಿ, ಇಷ್ಟು ಹಿಡ್ಕೊಳ್ರಿ.
ಆಯ್ತು.
ವೀಕ್ಷಕರ, ಇವರು ಬಸಮ್ಮ ಹೂಗಾರವ್ರು ಅಂತ ಹೇಳಿ, ಇವ್ರ ಮಗ ಮಲ್ಲು, ರಾಕ್ ಮಲ್ಲು ಅಂತ ನೀವು ಆಲ್ರೆಡಿ ಕೇಳಿರ್ತೀರಿ ಕೊಪ್ಪಳದವರು. ಬಟ್ ಬೇರೆ ಬೇರೆ ಜಿಲ್ಲೆಗಳವರು ಸ್ವಲ್ಪ ಕಡಿಮೆ ಪರಿಚಯ ಅನ್ಸುತ್ತೆ, ಅಥವಾ ಪರಿಚಯ ಇದ್ರೂ ಈಗಿನ ಕಾಲದಲ್ಲಿ ಪರಿಚಯ ಇದ್ರೆ ಇದ್ದಂಗೆ ಇರ್ತಾರೆ, ಹಂಗೇನಾದ್ರೂ ಇರ್ಬೋದು, ಹೇಳಕ್ಕಾಗಲ್ಲ ಕೆಲವ್ರಿಗೆ. ಬಸಮ್ಮನವ್ರೆ, ಎಷ್ಟು ಜನ ಮಕ್ಕಳು ತಮಗೆ?
5 ಜನ ಮಾಡಿ ಸರ್.
5 ಜನ ಮಕ್ಕಳು. 5 ಜನರಲ್ಲಿ 5 ಜನರು ಇದಾರ?
ಇಲ್ರಿ ಸರ್, ಮೂವರು ಅದ ಸರ್.
3 ಜನ ಇದ್ದಾರೆ.
ಹ್ಞೂ.
ಯಾರ್ಯಾರು ಇವಾಗ ಇರೋದು?
ಇಬ್ರು ಹೆಣ್ಮಕ್ಳು, ಒಬ್ಬರ ಮಲ್ಲೇಶ ಮಗ ಒಬ್ಬ.
ಇಬ್ರು ಹೆಣ್ಮಕ್ಳು, ಒಬ್ಬ ಮಗ, ಸುಪುತ್ರ ಒಬ್ಬತ್ನೆ ಮಲ್ಲು, ಮಲ್ಲೇಶಪ್ಪ.
ಒಬ್ಬ ಮಲ್ಲೇಶ
ನಿಮ್ಮ ಯಜಮಾನ್ರು?
ತೀರ್ಕೊಂಡ್ರ.
ಓಹೋ, ಹೆಂಗಮ್ಮ ಈ ಬದುಕಿನ ಬಂಡಿಯನ್ನ ಮತ್ತು ಕುಟುಂಬದ ಬಂಡಿಯನ್ನ ನೀವು ಒಬ್ಬರೇ ಸಾಗಿಸ್ತಾ ಇದ್ದೀರಾ?
ಇಬ್ಬರ ಸಾಗಿಸ್ಬೇಕು ಸರ್.
ಹಾ ಹಾ
ಈಗ ಅವ ಬೆಳೀಲಿಂತ ಅವನು ಮುಂದೆ ಬಿಟ್ಟಿನ್ರಿ.
ಹಾ ಹಾ
ಇನ್ನು ಬೆಳೆಯೋದು ಅವಾಗ ಬಿಟ್ಟಿದ್ರಿ.
ಹ್ಮ್ ಹ್ಮ್
ನಾನಂತೂ ಬೆಳೀಲಂತಾನು ಬಿಟ್ಟಿನ್ರಿ ಅವನ್ನ.
ಬೆಳೆಯೋದು. ಈಗ ನಿಮ್ಮ ಮಗ ಆಲ್ಮೋಸ್ಟ್ ಅಲ್ಲಿ ಸುಮಾರು ಒಂದು 15-16 ಸಾಂಗ್ಗಳನ್ನ ಮಾಡಿದ್ದಾನೆ.
ಮಾಡ್ಯಾನ ಸರ್, ಮಾಡ್ಯಾನ ಸರ್.
ರಾಕ್ ಮಲ್ಲು ಯಾಕೆ ನಾನು ಇವ್ರ ತಾಯಿಯವ್ರನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ ವೀಕ್ಷಕರಂತಂದ್ರೆ, ಮೊನ್ನೆ ತಾನೇ ನೀವು ನೋಡಿದ್ರೆ MASSAGE GIRL ಅಂತ ಹೇಳಿ ಒಂದು ALBUM SONG ನ ಬಿಡುಗಡೆ ಮಾಡಿದ್ರು ಯೂಟ್ಯೂಬ್ ಅಲ್ಲಿ. ಇದು ಆಲ್ಮೋಸ್ಟ್ ಸ್ವಲ್ಪ ರಾಜ್ಯಾದ್ಯಂತ ಎಲ್ಲ ಸದ್ದು ಮಾಡ್ತಾ ಇದೆ. ಅದ್ರ ಹಿಂದಿನ ಏನು ಕೆಲವು ಸಾಂಗ್ಗಳಿದೆ, ಸುಮಾರು 14-15 ಸಾಂಗ್ಗಳನ್ನ, ಆಲ್ಬಮ್ ಸಾಂಗ್ಗಳನ್ನ ಮತ್ತು ಡ್ಯಾನ್ಸ್ ಗಳನ್ನ ಮಾಡೋದ್ರ ಜೊತೆಗೆ ರಾಕ್ ಮಲ್ಲೂರು ಇವತ್ತು ಎಷ್ಟೋ ಜನರಿಗೆ ಪರಿಚಿತ. ಡಿಸ್ಪ್ಲೇ ಮುಂದ್ಗಡೆ ಕಾಣ್ತಕ್ಕಂಥ ವ್ಯಕ್ತಿನೇ ಬೇರೆ, ಬಿಹೈಂಡ್ the display ನೋಡಿ, ಇದು ನಿಜವಾದ ನೈಜ ವಾತಾವರಣ. ಒಬ್ಬ ವ್ಯಕ್ತಿ ಒಂದು ಸ್ಕ್ರೀನ್ ಮೇಲೆ ಬಂದು ಒಂದು ಒಳ್ಳೆ ಸಾಂಗ್ಸ್ ನ, ಒಂದು ಡ್ಯಾನ್ಸ್ ನ ನಿಮ್ ಮುಂದೆ ಒಂದು ಒಳ್ಳೆ ಫೋಕಸ್ ಮಾಡ್ತಾನೆ ಅಂತಂದ್ರೆ ಹಿಂದ್ಗಡೆ ಎಷ್ಟು ನೋವುಗಳಿರುತ್ತೆ, ಯಾವ ರೀತಿ ಜೀವನ ಕಳೀತಾ ಇರ್ತಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಗೊಳ್ಳೋಣ. ನೋಡೋಕೆ ಅಷ್ಟು ಒಂದು ಸುರಸುಂದರಾಂಗ ಅಲ್ಲ, ಹ್ಯಾಂಡ್ಸಮಿಟಿ ಇಲ್ಲ, ಅಷ್ಟು ಮನ್ಮತ ಅಲ್ಲ, ಬಟ್ ಈ ತರ ಇರತಕ್ಕಂಥ ಕಲೆ ಇವ್ರ ತಾಯಿಯವರು ಹೇಳ್ತಾರೆ ಕೇಳೋಣ. ನಿಮ್ಮ ಮಗ ತುಂಬಾ ಚೆನ್ನಾಗಿದ್ದಾನೆ, ಸ್ಮಾರ್ಟ್ ಆಗಿದ್ದಾನೆ, ಮದುವೆ ಮಾಡ್ಬೇಕು ಅನ್ಕೊಂಡಿದ್ರ?
ಹಾಂ, ಚೆನ್ನಾಗಿದೆ. ಹ್ಞೂ. ಮದ್ವೆ ಮಾಡಿದ್ರಿ, ಈಗ ಅದು ಮಾಡ್ಲಂಗೆ ಆಗೈತೆ ನಮ್ಮ ಜೀವನ ಎಲ್ಲ.
ಹಾ ಹಾ. ಮುಂದಿನ ಗುರಿ ಕನಸುಗಳೇನಮ್ಮ?
ಮಾಡ್ಬೇಕ್ರಿ, ಮದ್ವೆ ಮಾಡ್ಬೇಕ್ರಿ.
ಮದುವೆ ಮಾಡ್ಬೇಕು ಅಲ್ಲಮ್ಮ, ಈ MASSAGE GIRL ಅಂತಂದು ಮಾಡಿದಾನೆ.
ಹಾಂ, ಮಾಡಿದನ್ರಿ. ಮುಂದೆ ಬರ್ಲಿ ಅಂತ ಹೇಳಿವ್ರಿ. ಮತ್ತು ಇದಕ್ಕೆಲ್ಲ ಸಪೋರ್ಟು ಇರ್ಬೇಕ್ರಿ ನಿಮ್ಮಂಥವ್ರೆಲ್ಲ.
ಹ್ಮ್ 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 ಇಲ್ಲ, ಅದಕ್ಕೋಸ್ಕರ ಬಂದಿದೀವಿ ಬಸಮ್ಮ ಅವ್ರೆ.
ಹ್ಞೂ. ಹಾಂ, ಸಪೋರ್ಟ್ ಮಾಡಿದ್ರೆ ಒಳ್ಳೇದು ರೀ. ಮುಂದೆ ಬರಲಿ, ಬೆಳೀಲಿ, ನಮ್ಮ ಮಗ ಬೆಳೀಲಿ, ಮುಂದೆ ಬರಲಿ ಅನ್ನೋದಕ್ಕೆ ನಾವು.
ಹಾ ಹಾ. ಮನೆ ಸ್ವಂತ ಮನೆ ಐತ?
ಹಾಂ, ಸ್ವಂತ ಮನೆ ಮಾಡ್ಯಾನ್ರಿ ಮಗ, ದುಡ್ಡು ಮಾಡ್ಯಾನ್ರಿ ಮಗನೇ, ದುಡ್ಡು ಮಾಡ್ಯಾನ್ರಿ.
ಮಗನೇ? ಅಂದ್ರೆ Badukina Bandi ಜೊತೆಗೆ ಮನೆನೂ ನಡೆಸ್ತಾ ಇರ್ತಕ್ಕಂಥ ಮಗ ನೋಡಿ, ಹೆಸರನ್ನ ಬೆಳೆಸೋದ್ರ.
ಹಾಂ, ನಡೆಸ್ತಾನೆ ಮಗ ರೀ. 1 ರೂಪಾಯಿ ನಾವು ಕೈಲಿ ಹಾಕಿಲ್ರಿ, ಎಲ್ಲ ದುಡ್ದು ಅವನೇ ಮನೆ ಮಾಡ್ಯಾನ್ರಿ.
ಹ್ಮ್ ಹ್ಮ್
3 ಅಂತಸ್ತು ಮನೆ ಮಾಡ್ಯಾನ್ರಿ.
ಬಾಬಾ ಬಾಬಾ, ಏನ್ ಕಡಿಮೆ ಮಾಡಿದೆ,
ನಾವು ಅದು ಹೆಂಗೆ ಮಾಡ್ಯಾನ ಹೆಂಗೆಲ್ಲ ನನಗೂ ಗೊತ್ತಿಲ್ಲ ರೀ.
ಬಟ್ ಒಳ್ಳೆ ರೀತಿ.
ಒಳ್ಳೆ ರೀತಿಲೇ ಅದನ್ರಿ, ಏನು ತಾಲೂಕಿಲ್ಲ ಏನೇನಿಲ್ಲ ರೀ. ಅವ್ನ ಬಾಳಿ ಒಂದು ಸುದ್ದಿಲ್ಲ ಅಷ್ಟೇ, ಅವ್ನ ಬಾಳಿ ಒಂದು ಸುದ್ದಿಲ್ಲ ರೀ.
ಏನಮ್ಮ ಬಾ.
ಮದ್ವೆ ಮಾಡ್ಕೊಂಡ.
ಏನ್ ಮಾಡಕ್ಕಾಗದಲ್ಲ.
ಇರ್ಲಿ ಇರ್ಲಿ, ಪ್ರತಿಯೊಬ್ರಿಗೂ ದುಃಖಗಳು ಇರ್ತವೆ. ನಾನು ಹೇಳಿನಮ್ಮ, ನೋವು ಇಲ್ದೇ ಇರೋರ್ ಜೀವನನೇ ಇಲ್ಲ. ನಾವು ಪ್ರತಿಯೊಬ್ರು ಸೆಲೆಕ್ಟ್ ಮಾಡ್ಕೊಂತೀವಿ, ಎಲ್ರಿಗೂ ಒಂದ್ ನೋವು ಇದ್ದೇ ಇರುತ್ತೆ. ಸೊ ರಾಕ್ ಮಲ್ಗೂ ಒಂದ್ ದುಃಖ ಇದೆ, ನನ್ಗೂ ಒಂದ್ ದುಃಖ ಇದೆ, ನಿಮ್ಗೂ ಒಂದ್ ದುಃಖ ಇದೆ.
ಈಗ ಅನ್ನ
ನಿಮ್ಗೆ ಏನ್ ದುಃಖ ಅಂದ್ರೆ ಮಗನ್ ದುಃಖ.
ಮಗಂದ ಕಷ್ಟ.
ರಾಕ್ ಮಲ್ಲು ಅವ್ರದ್ದು ಬೇರೆ ದುಃಖ. ಈಗ ನನ್ಗೊಂದ್ ದುಃಖ ಇರುತ್ತೆ, ಏನಪ್ಪಾ ಎಲ್ಲರದ್ದು ಸಂದರ್ಶನ ಮಾಡ್ತೀವಿ, ಎಲ್ಲರದ್ದು ಜೀವನ ಒಂದೊಂದ್ ರೀತಿ ಇರುತ್ತಲ್ಲ ಅಂತ ನಮಗೂ ಒಂದು ಸಮಸ್ಯೆ ಇರುತ್ತೆ.
ಹಾಂ
ನನಗೂ ವೈಯಕ್ತಿಕ ದುಃಖಗಳು ಇರ್ತವು. ಈಗ ಏನಪ್ಪಾ ಅಂತಂದ್ರೆ ಬಸಮ್ಮನವ್ರೆ MASSAGE GIRL ಅಂತ ಮಾಡಿದ್ರು, ನೋಡಿರಾ ನೀವು ವಿಡಿಯೋನ?
ಹಾಂ, ನೋಡಿ ನೋಡಿ ನೋಡಿ, ಭಾಳ ಚೆನ್ನಾಗೈತೆ.
ಏನ್ ಅನ್ಸ್ತಮ್ಮ? ಬಹಳ ಚೆನ್ನಾಗಿದೆ.
ಮೆಸೇಜಲ್ಲಿ ಸಿಕ್ಕೋಳು ಕೈಗೆ ಸಿಗ್ಲಿಲ್ವೇ?
ಮಗನಿಗೆ ಹೆಂಗ್ ಸಪೋರ್ಟ್ ಮಾಡ್ತಿದ್ರಿ?
ಮಾಡ್ಬೇಕು, ನಾನೇ ಮಾಡೋದು ಸಪೋರ್ಟ್ ಅದು.
ಎಷ್ಟು ವರ್ಷಗಳಿಂದ?
ಯಾರು ಮಾಡ್ತಾರ ಯಾರೆಲ್ಲ ಗೊತ್ತಿಲ್ರಿ ನಂಗೆ.
ಹಾ ಹಾ ಹಾ
ನಾನು ಮಾತ್ರ ನಮ್ಮ ಮಗನಿಂದ ಸಪೋರ್ಟ್ ಅದೇ.
ಇದು ಅಲ್ರಿ, ಮತ್ತೆ ಅಲ್ರಿ, ಹಡದ ತಾಯಿ ಮಗನಿಗೆ ಸಪೋರ್ಟ್ ಮಾಡ್ಲಿ.
ನನ್ನ ಮಗ ದುನಿಯಾ ಮಾಡ್ಲಿ, ನನ್ನ ಮಗ ಮಾಡ್ದಂಗೆ ಒಳ್ಳೇದ.
ಹಡದ ತಾಯಿ ಅಲ್ಲ, ಮಗನಿಗೆ ಸಪೋರ್ಟ್ ಮಾಡೇ ಮಾಡ್ತಾಳೆ.
ಮಾಡ್ತಾನೆ, ಸಪೋರ್ಟ್ ಮಾಡ್ತಾನೆ. ಯಾರು ಏನು ಹೇಳಿದ್ರು ನಾ ಕೇಳೋದ್ರಿ, ಮಗನಿಂದ ನಾ ಸಪೋರ್ಟ್ ಅದೇನಿ.
ಹ್ಮ್ ಹ್ಮ್ ಎಷ್ಟು ವರ್ಷದಿಂದ ನಿಮ್ಮ ಮಗ ಈ ಡ್ಯಾನ್ಸು ಈ ಸಾಂಗ್ಸ್ ಎಲ್ಲ
ಇದು 15 ವರ್ಷ 16 ವರ್ಷದಿಂದನ ಇದು ಕಲ್ತಾನ್ರಿ.
16 ವರ್ಷದಿಂದ.
ಹ್ಞೂ, 15 ವರ್ಷ 16 ವರ್ಷದಿಂದನ ಇದು ಕಲ್ತಾನ್ರಿ.
ಹ್ಮ್ ಹ್ಮ್ ಗೊತ್ತು ಗೊತ್ತು. ಹ್ಮ್ ಹ್ಮ್ ಹ್ಮ್
ಇದು ನಮ್ಮ ವ್ಯಾಪಾರದಲ್ಲಿ ಬರ್ಲಿಲ್ಲ ಅವ. ಅವ ಏನು ಮಾಡ್ತಾನೆ ಅವಾಗ ಒಳ್ಳೇದು ಮಾಡ್ಲಿ ಅಂತ ನಾವು ಬಿಟ್ಟಿದ್ವಿ.
16 ವರ್ಷ, ತನ್ನ ವಯಸ್ಸಿನ 16 ವರ್ಷದಿಂದ ಈಗ ಮಾಡ್ತಾ ಇದ್ದಾನೆ.
ಹಾಂ, ಇದು ಮಾಡ್ತಿದ್ದಾನೆ.
ಅಬ್ಬಾ ಅಬ್ಬಾ. ಅಂದ್ರೆ ಹೆಂಗ್ ಸಹಿಸ್ಕೊಂಡ್ರೆ ಹೆಂಗೆ?
ಏ ಇಲ್ರಿ, ಮತ್ತು ನಾನು ಸಹಿಸ್ಕೊಂಡು ಬೆಳೀಲಿ ಅಂತ ಸಹಿಸ್ಕೊಂಡೇನಿ ರೀ.
ಒಟ್ಟೊಬ್ಬ ಮಗ ಬೆಳಿಬೇಕು ಅಲ್ಲ.
ಮುಂದೆ ಬರಲಿ, ಹಾಂ ಬರಲಿ.
ನೀವು ಈಗ ನನ್
ಈ ಶೂಟಿಂಗ್ ಹೋಗ್ತಾನೆ ರೀ, ಮತ್ತೆ ಕಾರ್ಡ್ ಮಾಡಿಸಿವಲ್ರಿ, ಶೂಟಿಂಗ್ ಹೋಗ್ತಾನೆ ರೀ.
ಶೂಟಿಂಗ್ ಎಲ್ಲ ಹೋಗ್ತಾ ಇದ್ದಾನೆ.
ಶೂಟಿಂಗು ಡ್ಯಾನ್ಸರು ಇವೆಲ್ಲ ಸಾಂಗ್ ಮಾಡ್ತಾನೆ ರೀ.
ಬಹಳ ದೊಡ್ಡ ದೊಡ್ಡವ್ರ ಜೊತೆ ಒಂದ್ ಒಳ್ಳೆ ಸಂಪರ್ಕ ಇಟ್ಕೊಂಡಿದ್ದಾನೆ.
ಮಾಡ್ತಾನೆ ರೀ.
ಏನ್ ಅನ್ಸುತ್ತೆ ಮಗನ್ ಬಗ್ಗೆ?
ಈಗ ಅವನಿದ್ದಾನ ನನ್ ಭಾಳ ರೀ. ಹ್ಞೂ,
ಹೂ ಮಾರಿ
ಹಾಂ, ಇದು ಮನೆ ನಡೆಸ್ತೀನಿ ನಾನು ಆದಷ್ಟು ನನ್ನ ಕೈಲಿ ಎಷ್ಟು ಆಕೈತೆ ಅಷ್ಟು ರೀ.
ಎಷ್ಟ್ ದುಡಿತೀರಮ್ಮ ದಿನಕ್ಕೆ?
ಇನ್ನೂ ಒಂದು ಏನೋ 1,000 ಒಳಗೆ ಹೊರಗಡೆ ಅಷ್ಟೇ, ಏನು ಅಷ್ಟೊಂದು.
ಅಡ್ಡಿ ಇಲ್ಲ ಅಲ್ಲ, ನೀವು ಮಾರ್ತಕ್ಕಂತ ಪರಿಶುದ್ಧವಾದ ಹೂಗಳೇ ನಿಮ್ಮನ್ನ, ನಿಮ್ಮ ಮನಸ್ಸನ್ನ ಹೂಗೊಳಿಸ್ತವೆ.
ಹಾಂ, ಅಷ್ಟೇ ಅಷ್ಟೇ. ಹಾಂ
ವೃತ್ತಿ ಮೇಲೆ ವ್ಯಕ್ತಿತ್ವ ನಿರ್ಮಾಣ ಆಗುತ್ತೆ ಅಂತ ಕೇಳಿದ್ದೀನಿ ನಾನು.
ಹ್ಞೂ
ಅಂದ್ರೆ ಏನ್ ಕೆಲಸ ಮಾಡ್ತಾನ ಅದ್ರ ಮೇಲೆ ಅವ್ರ ವ್ಯಕ್ತಿತ್ವ ನಿರ್ಮಾಣ ಆಗುತ್ತೆ.
ಹ್ಞೂ
ಸೊ ಹೂ ಮಾರ್ತಕ್ಕಂಥವ್ರ ಮನಸ್ಸು ಹೂ ಇದ್ದಂಗೆ ಇರುತ್ತೆ.
ಹಾಂ ಹಾಂ,
ಎಸ್, ನಿಮ್ಮ ಮಗನ್ ಮಾತಾಡ್ಸೋಣಮ್ಮ.
ಮಾತಾಡ್ಸಿ ಸರ್.
ಮಲ್ಲು ಅವರೇ, ಈ ಮೈಕ್ ನಿಮಗ್ ಹಾಕ್ತೀನಿ. ಮಲ್ಲು, ರಾಕ್ ಮಲ್ಲು. ಎಸ್ ವೀಕ್ಷಕರು, ನೀವು ನೋಡ್ತಾ ಇದ್ರಿ ರಾಕ್ ಮಲ್ಲು ಅವ್ರ ತಾಯಿಯವರು ಇಷ್ಟೊತ್ತು ತಮ್ಮ ದುಃಖದ ಬಗ್ಗೆ, ತಮ್ಮ ಜೀವನ, ಆಮೇಲೆ ಹೆಂಗ್ ಮನೆ ನಡೆಸ್ತಾ ಇದಾರೆ, ಹೆಂಗ್ ಈ Badukina Bandi ನಡೆಸ್ತಾ ಇದಾರೆ, ಮಗನ ಕನಸುಗಳ ಬಗ್ಗೆ ಹೇಳಿದ್ರು. ರಾಕ್ ಮಲ್ಲು ಅವರೇ, ಮುಂಚೆ ಅಂದ್ರೆ ಯಾವಾಗಿಂದ ಈ ಹ್ಯಾಬಿಟ್ ಇರ್ತಕ್ಕಂಥದ್ದು ಸಾಂಗ್ಸ್ ಬಗ್ಗೆ?
ನಾನು 2007 2008ರಿಂದ ಡಾನ್ಸ್ ಫೀಲ್ಡಿಗೆ ಬಂದೆ.
2007, 2008.
ಹೌದು, ಅಲ್ಲಿಂದ ನಾನು ಡಾನ್ಸ್ ಫೀಲ್ಡಿಗೆ ಬಂದೆ. ಅದಾದ್ಮೇಲೆ ಆಕ್ಟಿಂಗ್ ಮಾಡ್ಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಬಂತು.
ಹಾ ಹಾ ಹಾ
ಅದಾದ್ಮೇಲೆ ಶೂಟಿಂಗ್ ಹೋಗ್ಬೇಕು ಅನ್ನೋದೊಂದು, ಲೈಫಲ್ಲಿ ಏನಾದ್ರೂ ಒಂದು ಅಚೀವ್ಮೆಂಟ್ ಮಾಡ್ಬೇಕು ಅನ್ನೋದೊಂದು ಬಹಳ ಕನಸು ಬಿತ್ತು ನನಗೆ.
ಲೈಫಲ್ಲಿ ಏನಾದ್ರು ಸಾಧಿಸ್ಬೇಕು.
ಅದಾದ್ಮೇಲೆ ಒಂದು ಥಿಯೇಟರ್ ಪ್ಯಾಕೇಜ್ ಒಳಗಡೆ ಇಷ್ಟು ಜನ ಕೂತ್ಕೊಂಡು ಒಂದು 500-600 ಜನ ಕೂತ್ಕೊಂಡು ನೋಡ್ತಾರೆ, ಆತ ನನ್ನನ್ನು ನೋಡ್ಬೇಕಲ್ಲ ಅನ್ನೋದೊಂದು ತಲೆಯಲ್ಲಿ ಬಂತು ನನಗೆ.
Oh, everybody person have this like
ನನಗೆ ಅದೊಂದು ಬಹಳ ಹುಚ್ಚು ಬಂತು ನನಗೆ, ಡಾನ್ಸ್ ಮಾಡ್ಬೇಕು, ಡಾನ್ಸ್ ಇಂದನೇ ಇದರಿಂದ ಏನಾದ್ರೂ ಒಂದು ಸಾಧಿಸ್ಬೇಕು. ಕೆಳಗಡೆ ಒಂದು ಯಾವ್ದೋ ಒಂದು ಫಂಕ್ಷನ್ ಅಲ್ಲಿ ಕೆಳಗಡೆ ಕೂತ್ಕೊಂಡು ನೋಡ್ತಾರೆ ಎಲ್ರು, ಒಬ್ಬ ಮನುಷ್ಯ ನೋಡ್ತಾನೆ ಸ್ಟೇಜ್ ಮೇಲೆ ನಿಂತಾಗ. ಆತರ ನಾನು ಸ್ಟೇಜ್ ಮೇಲೆ ನಿಂತಾಗ ಎಲ್ಲರೂ ನನ್ ನೋಡ್ಬೇಕು ಅನ್ನೋದು ಅದೊಂದು ಛಲ ಬಿತ್ತು ನನಗೆ.
ಇರುತ್ತೆ ಇರುತ್ತೆ ಕಂಪಲ್ಸರಿ ಒಂದು ಕನಸುಗಳು.
ಅದಾದ್ಮೇಲೆ ಡಾನ್ಸ್ ಎಲ್ಲ ಕಲಿಯಕ್ ಹೋದೆ. ನಮ್ಮಮ್ಮ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಸಪೋರ್ಟ್, ಇಂಥದಕ್ಕೆ ಇಲ್ಲ ಅಂದಂಗಿಲ್ಲ.
ತಾಯಿ
ನಮ್ಮ ಅಪ್ಪ ಆಯ್ತು, ನಮ್ಮಮ್ಮ ಆಯ್ತು, ಬಹಳ ಸಪೋರ್ಟ್ ಮಾಡಿದ್ರು ನನಗೆ. ಡಾನ್ಸ್ ಕಾರ್ಡ್ ಮಾಡಿಸ್ಬೇಕಂದ್ರೆ, ಫಿಲಮ್ ಇಂಡಸ್ಟ್ರಿಯಲ್ಲಿ ಡಾನ್ಸ್ ಕಾರ್ಡ್ ಮಾಡಿಸ್ಬೇಕಂತಂದ್ರೆ 1.5 ಲಕ್ಷ ಅಮೌಂಟ್ ಕಟ್ಬೇಕಿತ್ತು.
1.5 ಲಕ್ಷ ಡ್ಯಾನ್ಸ್ ಕಾರ್ಡ್.
1.5 ಲಕ್ಷ ಸೆಲೆಕ್ಷನ್ KOPPAL ಡಿಸ್ಟ್ರಿಕ್ಟ್ ಅಲ್ಲಿ ನಾನು ಒಬ್ಬನೇ ಸೆಲೆಕ್ಷನ್ ಆಗಿರೋದು.
ಓಕೆ.
1.5 ಲಕ್ಷ ಅಮೌಂಟ್ ಕಟ್ಬೇಕಿತ್ತು. ನಾ ಎಲ್ಲರ ಹತ್ರ ಹೆಲ್ಪ್ ಕೇಳಿದೆ, ಯಾರು 1 ರೂಪಾಯಿನ ಹೆಲ್ಪ್ ಮಾಡ್ಲಿಲ್ಲ. ಫೇಸ್ಬುಕ್ ಅಲ್ಲಿ ಹಾಕಿದ್ರು, ಇಲ್ಲ ನಾನು ಹೆಲ್ಪ್ ಮಾಡ್ತೀನಿ, ನಾನು ಬೆನ್ನೆಲುಬಾಗಿರ್ತೀನಿ ಅಂತ ಹೇಳಿದ್ರು. ಯಾರು 1 ರೂಪಾಯಿ ಹೆಲ್ಪ್ ಮಾಡಿಲ್ಲ. ನಮ್ಮಮ್ಮಗೆ ಹೇಳಿದೆ, ಇಲ್ಲ ಅಮ್ಮ ಈ ತರ ಆಯ್ತು, ಮತ್ತೆ ಯಾರು 1 ರೂಪಾಯಿ ಕೊಟ್ಟಿಲ್ಲ ಅಂತ. ನಮ್ಮಮ್ಮ ಒಂದೇ ಒಂದ್ ಮಾತು ಹೇಳಿದ್ಲು, ಯಾವನ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ನಾವು ಹೊಲ ಒತ್ತಿ ಹಾಕೋಣ, ಹೊಲ ಒತ್ತಿ ಹಾಕೋಣ, ಮನಿ ಒತ್ತಿ ಹಾಕೋಣ. 1 ಲಕ್ಷ ರೂಪಾಯಿ ಹೊಲ ಒತ್ತಿ ಹಾಕಿದ್ರು. ಮತ್ ನಮ್ಮ ಅಪ್ಪ ಅಂದ್ರು, ಇಲ್ಲ ಮನಿ ಒಂದು ಒತ್ತಿ ಹಾಕ್ಬಿಡೋಣ, 1.5 ಲಕ್ಷ ರೂಪಾಯಿ ಬರುತ್ತಾ, ಅದು ತಗೊಂಡು ನಿನ್ ಜೀವನ ನೀನು ಕಟ್ಕೋ ಅಂತ ಹೇಳಿದ್ರು. 1.5 ಲಕ್ಷ ರೂಪಾಯಿ ನೆಟ್ ಕ್ಯಾಶ್ ಕೊಟ್ರು. ಹಂಗೆ ಶೂಟಿಂಗ್ ಹೋಗಿ ಅದನ್ನೊಂದು ನಮ್ದು ಮೆಂಬರ್ಶಿಪ್ ಏನಿರುತ್ತೆ ಅದನ್ನ ಅಮೌಂಟ್ ಕಟ್ಟಿದೆ. ಈಗ ಆಲ್ರೆಡಿ ಒಂದು 120 ಸಿನಿಮಾ ಮೇಲೆ ನಾನು ಮಾಡಿದ್ದೆ. ಇವಾಗ 120 ಸಿನಿಮಾ ಮೇಲೆ ಮಾಡಿದೀನಿ.
120
ಎಲ್ಲಾ ಆಕ್ಟರ್ ಜೊತೆ, ದರ್ಶನ್, ಸುದೀಪ್, ಯಶ್, ಶಿವರಾಜ್ ಕುಮಾರ್ ಎಲ್ಲಾ ಆಕ್ಟರ್ ಜೊತೆನೂ ಮಾಡಿದ್ದೀನಿ.
ಡ್ಯಾನ್ಸ್ ಅಲ್ಲಿ ಕಾಣಿಸ್ಕಂತ್ರೆ ಸೀನ್ಗಳಲ್ಲಿ ಆಲ್ಮೋಸ್ಟ್ ಡ್ಯಾನ್ಸರ್.
ಡಾನ್ಸ್ ಅಲ್ಲಿ ಎಲ್ಲ ಮೇನ್ ಮೇನ್ ಆಕ್ಟರ್ ಇತ್ತ ಅಂದ್ರೆ ಅವ್ರ ಜೊತೆಗೆ ನಾನು ಇರ್ತೇನೆ ಡಾನ್ಸ್ ಅಲ್ಲಿ.
ಈ ತಂದೆ ತಾಯಿ ಯಾರ್ದು ತಲೆ ಕೆಡ್ಸ್ಕೊಬೇಡಪ್ಪ, ನಾವಿದೀವಿ, ಬರೀ ಆಶ್ವಾಸನೆ ಕೊಡೋರು ದೂರ ಇಡ ಅಂತ ಹೇಳಿ ಇವರು 1.5 ಲಕ್ಷಕ್ಕೆ ಮನೆ ಎಲ್ಲ ಒತ್ತಿ ಇಟ್ರಲ್ಲ, ಆ ಮನೆ ಎಲ್ಲ ಬಿಡಿಸ್ಕೊಟ್ರ ಹೆಂಗೆ? ಬಿಡಿಸ್ಕೊಟ್ರಿ. Very good, very good.
ಬಿಡಿಸ್ಕೊಂಡಿದ್ವಿ. ಅದಾದ್ಮೇಲೆ ಮನೆ ಕಟ್ಟಿದ್ದೆ ಇವಾಗ.
ಮನೆ ಕಟ್ಟಿದ್ರಿ, ವೆರಿ ಗುಡ್.
ಮನೆಗೆ 3 ಅಂತಸ್ತು ಮನೆ ನಾನೇ ಸ್ವಂತ ಕಟ್ಟಿದೆ.
3 ಅಂತಸ್ತಿನ ಮನೆ.
ಮನೇಲಿ 1 ರೂಪಾಯಿ ಯಾರಿಗೂ ಕೇಳಿಲ್ಲ ನಾನು. ಈ ತರ ಮಾಡ್ತಾ ಇದ್ದೀನಿ, ಈ ತರ ಬೇಕು ಕೊಡ್ರಿ, ಏನು ಕೇಳಿಲ್ಲ, ಏನು ಕೇಳಿಲ್ಲ.
ಏನು ಕೇಳಿಲ್ಲ.
ನಮ್ಮಮ್ಮನಿಗೆ ಒಂದೇ ಒಂದ್ ಆಸೆ, ಬೇರೆ ಸಂಬಂಧಿಕರು ಹೇಳ್ತಾರ, ನಿಮ್ ಜೀವನ ಪೂರ್ತಿ ಇದ್ರಲ್ಲೇ ಹೋಗ್ತೀರಿ ನೀವು, ಇದೇ ತಗಡಿನ ಮನೆಯಲ್ಲೇ ಇರ್ತೀರಿ ನೀವು, ಮನಿ ಕಾಣಲ್ಲ ನೀವು, ನಿಮ್ ಲೈಫ್ ಎಷ್ಟಾಯ್ತು ಅಂತ ಮಾತಾಡಿದ್ರೆ ನಮ್ಮಮ್ಮ ಒಂದೇ ಒಂದ್ ಮಾತಾಡಿದ್ಲು, ಏ ಅಂತ ನೀನು ಏನ್ ಮಾಡ್ತೀಯ ಬಿಡ್ತೀಯ ಗೊತ್ತಿಲ್ಲ, ಒಟ್ಟಲ್ಲಿ ಮನೆ ಕಟ್ಬೇಕು, ಈ ತರ ಅವಮಾನ ಮಾಡಿದ್ರ ಅಂದ್ಮೇಲೆ ಅಂತವ್ರ ಮುಂದೆ ನಾವ್ ಎದಿ ಒದ್ದ ನಿಂದಿರ್ಬೇಕು
ಮನೇನ ಕಾಣಲ್ಲ.
ನಿಂತ್ಕೋಬೇಕು, ಅದು ಜೀವನ.
ಅದೊಂದು ಹೇಳಿದ್ಲು. ಅದೊಂದು ನಾನು ಬಹಳ ತಲೆಯಲ್ಲಿ ತಗೊಂಡು ನಾ ಈವೆಂಟ್ ಮ್ಯಾನೇಜ್ಮೆಂಟ್ ಮಾಡಕ್ ಕುಂತ ಈ ಕಡೆ ಶೂಟಿಂಗ್ ಹೋಗ್ತಾ ಇದ್ದೆ. ಮತ್ತೆ ಎಲ್ಲ ಕೆಲಸ ಮಾಡ್ತಾ ಮಾಡ್ತಾನೆ ನಾನು ದುಡ್ದು ನಾನು 1 ರೂಪಾಯಿ ಎಲ್ಲಿ ಖರ್ಚು ಮಾಡ್ಲಾರ್ದಂಗೆ ಆ ದುಡ್ಡು ತೆಗೆದಿಟ್ಕೊಂಡು ನಾನು ಮನೆ ಕಟ್ಸಿರೋದು. ಇವಾಗ
ಮುಂಚೆ ನೀವು ಮಾಡ್ಬೇಕಾಗಿರ್ತಕ್ಕಂಥದ್ದು ಏನಂತಂದ್ರೆ, ಯಾರೇ ಇರ್ಲಿ ಜೀವನದಲ್ಲಿ ಸಕ್ಸಸ್ ಆಗೋರು ಫಸ್ಟ್ ಕುಟುಂಬ, ಫ್ಯಾಮಿಲಿ, ಹಡ್ದವ್ರು ಅವ್ರನ್ನ ಒಂದ್ ಕಡೆ ಸೇಫ್ ಮಾಡಿದ ದುನಿಯಾ ಮಾಡ್ರಿ ಲೈಫಲ್ಲಿ, ದುನಿಯಾ ಒಳ್ಳೇದ್ ಮಾಡ್ರಿ, ಏನಾದ್ರು ಮಾಡಿ ಸಕ್ಸಸ್ ಆಗೇ ಆಗ್ತೀವಿ ಅಂತ ನಾವು ಕೇಳಿದ್ವಿ. ನೀವು ಮುಂಚೆ ಮಾಡಿರೋ ಸಾಂಗ್ ಯಾವ್ದು ಹಾಗಾದ್ರೆ ಲೈಫಲ್ಲಿ?
ಸ್ಟಾರ್ಟಿಂಗ್ ಮಾಡಿರೋದು ಇದು ಹಳೆ ಸಾಂಗ್, ಒಂದೆರಡು ಸಾಂಗ್ ಮಾಡಿದೀವಿ, ಹಳೆ ಸಾಂಗ್ ಮಾಡಿದ್ವಿ.
ಹಳೆ ಸಾಂಗ್ಸ್.
ಅಂದ್ರೆ ಕವರ್ ಸಾಂಗ್.
ಹೆಂಗೆ ವಿಘ್ನಗಳು ಬಂದ್ವಾ? ನೀವು ಚೆನ್ನಾಗೆ ಮಾಡಿದ್ರ? ಸಪೋರ್ಟ್ ಹೆಂಗ್ ಸಿಕ್ತು?
ಸಪೋರ್ಟಿಂಗ್ ಅಂತಂದ್ರೆ ಯಾರು ಸಪೋರ್ಟಿಂಗ್ ಇಲ್ಲ, ನಾನೇ ಖರ್ಚು ಮಾಡ್ಕೊಂಡೆ ಅದಾದ್ಮೇಲೆ ಯಾರಿಗ 1 ರೂಪಾಯಿ ಕೊಡ್ಲಿಲ್ಲ.
ಓ, ನೀವೇ ಮಾಡ್ಬೇಕು. ಜನ ಏನಂತಿದ್ರು ನಿಮ್ ಬೆನ್ನಿಂದ ಅಂದಾಜು ರಾಕ್ ಮಲ್ಲು?
ರಾಕ್ ಮಲ್ಲು ಮಾಡ್ತೀಯಪ್ಪ, ಹಿಂಗೆ ಮಾಡು, ಚಲೋ ಮಾಡ್ತೀಯ ಅಂತ ಇಷ್ಟು ಮಾತ್ರ ಹೇಳ್ತಾರೆ. ಅದು ಬಿಟ್ರೆ ಏನು
ಸಪೋರ್ಟ್ ಮಾಡ್ತಾರೆ ಅಲ್ಲ,
ಯಾರನ್ನೂ
ಸಪೋರ್ಟ್ ಇಲ್ಲ.
ಹಿಂದ್ಗಡೆ ಮಾತಾಡೋದು ಏನಾದ್ರು ಸ್ವಲ್ಪ ಕಿವಿಗೆ ಏನಾದ್ರು ಬಿದ್ದಿದ್ದು ಅಂದ್ರೆ ಅವಮಾನಗಳು
ಇಲ್ಲ, ಮಾತಾಡಿದಾರೆ, ಬಹಳ ಜನ ಮಾತಾಡಿದಾರೆ. ಅವ್ರು ನಮ್ ಬಗ್ಗೆ ಎಷ್ಟು ಮಾತಾಡ್ತಾರೋ ಒಳ್ಳೇದೇ ನನ್ಗೆ. ನನ್ ಬಗ್ಗೆ ಒಳ್ಳೇದೇ ಮಾತಾಡ್ಲಿ, ಕೆಟ್ಟದೇ ಮಾತಾಡ್ಲಿ, ಒಟ್ನಲ್ಲಿ ನನ್ ಬಗ್ಗೆ ಮಾತಾಡ್ತಿರ್ಲಿ.
ಆಗ್ಲಿ?
ಬರೇ ದುಡಿದು ನಾವು ಗಳಿಸ್ಬೇಕನ್ನೋದು ಏನಿಲ್ರಿ, ಬೆಳಿಬೇಕು, ಮುಂದ್ ಬರ್ಬೇಕು.
Great great great.
ಇವತ್ತ ಒಂದ್ ಇವತ್ತ ಸಾಯೋದು ನಮ್ಮ ಗಳಿಕೆ.
ಎಷ್ಟು ವಯಸ್ಸು ರಾಕ್ ಮಲ್ಲು ಅವರು?
ಈಗ 32, 32.
32 ಇದೆ. ಸೊ ಅಮ್ಮ ಹೇಳಿದ್ರು ಲೈಫು ಒಂದ್ ಕಡೆ ಮದುವೆ ಮಾಡಿದ್ವಿ, ಏನೋ ಆಯ್ತು, ಆ ಕಳೆದು ಹೋಗಿರೋ ಬದುಕು ಮತ್ತೆ ಕಟ್ಕೊಳ್ತಕ್ಕಂಥ ವಯಸ್ಸು ಇನ್ನೂ ಇದೆ. ಏನ್ ಮಾಡ್ಬೇಕು ಅನ್ಕೊಂಡ್ರಿ ಮುಂದೆ?
ಇಲ್ಲ, ನನ್ಗೆ ಅದ್ ಯಾವ್ದು ಇವಾಗ ತಲೆಯಲ್ಲಿ ಇಟ್ಕೊಂಡಿಲ್ಲ. ಫಸ್ಟ್ ಹೆಸರು ಮಾಡ್ಬೇಕು, ದುಡ್ಡು ಮಾಡ್ಕೋಬೇಕು.
ಹೆಸರು ಮಾಡ್ಬೇಕು, ದುಡ್ಡು ಮಾಡ್ಬೇಕು.
ಇವೆರಡು ಇತ್ತು ಅಂತಂದ್ರೆ ಯಾರಾದ್ರೂ ಹುಡ್ಕೊಂಡ್ ಬರ್ತಾರೆ ನಮ್ಮನ್ನ ಅಂತ.
MASSAGE GIRL ಅಂತಕ್ಕಂಥ ಲಿಂಕ್ ಓಪನ್ ಮಾಡ್ಕೊಂಡು ನೀವೆಲ್ಲ ನೋಡಿದ್ರಲ್ಲ ವೀಕ್ಷಕರೇ, MASSAGE GIRL ಕುರಿತು ಒಂದ್ ಸಣ್ಣ ಮಾಹಿತಿ ತಗೊಳ್ಳೋಣ. ರಾಕ್ ಮಲ್ಲು ಅವ್ರೆ, MASSAGE GIRL ಒಂದೇ ವಾಕ್ಯದಲ್ಲಿ ಹೇಳ್ಬೇಕಂದ್ರೆ ಆ ALBUM SONG ಮಾಡಿದ್ರಲ್ಲ, ಕಾನ್ಸೆಪ್ಟ್ ಏನದು?
ಕಾನ್ಸೆಪ್ಟ್ ಇವಾಗ ಗುರುತು ಪರಿಚಯ ಇಲ್ಲಾರ ಹುಡುಗರು ಮತ್ತೆ ಹುಡುಗಿರು ಮೆಸೇಜ್ ಮಾಡಿ ಯಾವ ತರ ಹಾಳಾಗ್ತಾ ಇದಾರೆ, ಒಂದ್ ಹುಡುಗ ಯಾವ ತರ ಹಾಳಾಗಿ ಅವನ ಹತ್ರ ಇರೋಂತ ದುಡ್ಡು ಗಿಡ್ಡು ಎಲ್ಲ ಯಾವ ತರ ಹುಡುಗಿ ಖರ್ಚು ಮಾಡ್ತಾನೆ, ಅದಾದ್ಮೇಲೆ ಆ ಹುಡುಗಿ ಲಾಸ್ಟಿಗೆ ಹೆಂಗ್ ಕೈ ಕೊಟ್ಟು ಹೋಗ್ತಾಳೆ ಅವನಿಗೆ, ಲಾಸ್ಟಿಗೆ ಅವನ ಬೀದಿ ಪಾಲ್ ಮಾಡ್ತಾಳೆ ಅನ್ನೋದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾನು ಮಾಡಿರೋದು.
ಗುಡ್. ಹೌದು ಹೌದು. ಅಲ್ಲ, ನಿಮ್ದು ನಾನು ಮೊನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಅಬ್ಸರ್ವ್ ಮಾಡಿದ್ದು, ನಿಮ್ದು actually message girl album song ಬಿಡುಗಡೆ ಆಗಿತ್ತೇನೋ ಮೊನ್ನೆ ತಾನೇ ಬೆಳಗಾವಿಯಲ್ಲಿ ನಡೆದಿದ್ದ ಘಟನೆ. ಒಂದೊಬ್ರು ಹೇಳಿಕೆ ಕೊಡ್ತಾರೆ, ಆ ಮಹಿಳೆ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಯ್ ಮೆಸೇಜ್ ಮಾಡಿದ್ರು, ನಮ್ದು ಮದ್ವೆ ಆಯ್ತು ಅಲ್ಲ, ಅದು ಆಮೇಲೆ ಏನಾಯ್ತು ಜನರಿಗೆ ಗೊತ್ತಿದೆ. ಸೊ ಅದನ್ನ ನೀವು ಇನ್ಡೆಪ್ತ್ ಆಗಿ ಹೇಳಿದಿರಲ್ಲ, ಈ ತರದ ಸಂದೇಶಗಳು ಬೇಕಾಗುತ್ತೆ. ಅಮ್ಮನ್ ಬಗ್ಗೆ ಏನಾದ್ರು ಒಂದ್ ಸಾಂಗ್ ಮಾಡಿದ್ರೆ
ಅಮ್ಮನ ಬಗ್ಗೆ ಈಗ ಮಾಡ್ತಾ ಇದೀನಿ, ಸ್ಕ್ರಿಪ್ಟ್ ಎಲ್ಲ ರೆಡಿ ಮಾಡ್ತಾ ಇದೀವಿ.
ಇವಾಗ ಮಾಡ್ತಾ ಇದ್ರಿ, ನಿಮ್ಮ ಮಾಡ್ಬೇಕು.
ನಮ್ಮ ಅಮ್ಮನಿಗೋಸ್ಕರ ನಾನು ಡೆಡಿಕೇಟ್ ಸಾಂಗ್.
ಬ್ಯಾಕ್ ಸಪೋರ್ಟ್ ಯಾರಿದ್ದಾರೆ ನಿಮ್ಗೆ?
Mother ಇಂಡಿಯಾ ಗುರುನ ನಮ್ಮ ಅಮ್ಮನ.
ಅಮ್ಮನೇ, ಗುರುಗಳು? ವಾವ್,
ಒಂದು ಒಳ್ಳೆ ದಾರಿಯಲ್ಲಿ ನಡಿ ಅಂತ ಹೇಳಿದ್ದು ನಮ್ಮ ಅಮ್ಮನ. ಒಂದು ಯಾರಿಗೂ ಮೋಸ ಮಾಡಕ್ ಹೋಗ್ಬೇಡ, ಯಾರೇ ಬರ್ಲಿ ನಮ್ಮ ಮನೆಗೆ ಊಟ ಮಾಡಿಸ್ಲಾರ್ದ ಕಳಿಸ್ಬೇಡ ಅಂತ ಹೇಳಿದ್ದು ನಮ್ಮಮ್ಮ. ಇವತ್ತಿಗೂ ಅದೇ ಕೆಲಸ ಮಾಡ್ತಾರೆ. ಯಾರೇ ಬಂದ್ರು ನನ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡ್ತೀನಿ ಅವ್ರಿಗೆ.
ವೆರಿ ಗುಡ್. ಮಾಡ್ತೀರಿ. ನಿಮಗೆ ಇದೇ ಫೀಲ್ಡಿಗೆ ಬರ್ಬೇಕು ಅಂತ ಅನ್ಕೊಂಡಿದ್ ಯಾವಾಗ ನೀವು?
2005ರಲ್ಲಿ ನಾನು ಈ ಫೀಲ್ಡ್, ಹೌದು, ನಾನು ಸಣ್ಣ ಇದ್ದಾಗಿಂದನೇ ಆ ಕನಸು ನನಗೆ.
ಐದರಲ್ಲೇನೆ ಈ ಕನ್ಸು? ಗ್ರೇಟ್ ಗ್ರೇಟ್. ಓಕೆ.
ಇನ್ನು ಸ್ಕೂಲ್ ಹೋಗ್ತಿದ್ದೆ, ಬಟ್ ಅವಾಗ ನನಗೆ ಸ್ಕೂಲ್ ಇಂಟ್ರೆಸ್ಟೇ ಇಲ್ಲ. ನನಗೆ dance dance dance.
ಇಲ್ಲ, ಏನ್ ಓದಿದ್ರಿ?
7th last ಓದಿರೋದು.
7ನೇ ಕ್ಲಾಸ್ ಓದಿದಾರ್ರಿ ಇವ್ರು. 3 ಅಂತಸ್ತಿನ ಮನೆ ಕಟ್ಸಿದಾರೆ. ಹಾಗಂತ ನಾನು ಹೇಳಿದೆ ಬೇರೆ, ಮತ್ತೆ ಕೆಲವೊಬ್ರು ಇನ್ಸ್ಪೈರ್ಡ್ ಆಗ್ಬಿಡ್ತಾರೆ. ಓದಿಲ್ಲ ಅಂತಂದ್ರು ಡ್ಯಾನ್ಸ್ ಗೀನ್ಸ್ ಮಾಡ್ಕೊಂಡು ರೀಲ್ಸ್ ಮಾಡಿದ್ರೆ 3-3 ಅಂತಸ್ತ್ ಮನೆ ಕಟ್ಬೇಕು ಅಂತ ಯಾರು ಪ್ರಿಪೇರ್ ಆಗ್ಬಿಟ್ರೆ ದಯವಿಟ್ಟು ಚೆನ್ನಾಗಿ ಓದ್ರಿ. ಆದ್ರೆ ಇವ್ರದ್ದು ಲಕ್, ಜೀವನ ಭವಿಷ್ಯ ಟರ್ನಿಂಗ್ ಪಾಯಿಂಟ್ ಅನ್ನೋದು ಯಾವಾಗ ಹೆಂಗ್ ಕೈ ಹಿಡಿತೆ ಹೇಳಕ್ ಆಗಂಗಿಲ್ಲ.
ನಿಜ
ಓದಿದ್ರು ಕೈ ಹಿಡಿತೈತೆ, ಅಥವಾ ಕುರಿ ಮೇಯ್ಸವನ್ಗೂ ಕೈ ಹಿಡಿದಿರುತ್ತೆ ಈಗಿನ ಕಾಲದಲ್ಲಿ, ದನ ಮೇಯ್ಸವನ್ಗೂ ಕೈ ಹಿಡಿದಿರುತ್ತೆ, ಹೇಳಕ್ಕಾಗಲ್ಲ.
ನಿಜ.
ರಾಕ್ ಮಲ್ಲು ಅವರೇ, ಬಹಳ ಜೀವನದಲ್ಲಿ ಕಣ್ಣೀರಿಟ್ಟಿರ್ತಕ್ಕಂಥ ದೃಶ್ಯಗಳೇನಾರ ಇದ್ರೆ ಹೇಳ್ಕೋಬಹುದು ನಮ್ಮ ಹತ್ರ ನೇರವಾಗಿ.
ಅದು ನನ್ನ ತಮ್ಮ ತೀರೋದ್ಮೇಲೆ ಬಹಳ ಬೇಜಾರಾಯ್ತು ನನಗೆ.
ನಿಮ್ ತಮ್ಮ ಎಕ್ಸ್ಪರ್ಟ್ ಆದ್ರೆ?
ಸ್ವಂತ ತಮ್ಮ.
ಸೊ ಅಮ್ಮ ಹೇಳಿದಂಗೆ 5 ಜನ ಮಕ್ಳಿದ್ರು.
5 ಜನರಲ್ಲಿ
ಸೊ
ಒಬ್ಬ ಸಣ್ಣವ್ರಿ 12 ವರ್ಷ ಹಾಕಿರ್ತಾರೆ.
ನನ್ನ ತಮ್ಮ ಒಬ್ನು. ಫ್ರೆಂಡ್ಕಿಂತ ಹೆಚ್ಚಾಗಿದ್ವಿ ನಾವು.
ಭಾರಿ
ಅವ್ನ್ ತೀರೋದ್ಮೇಲೆ ಬಹಳ ಕುಗ್ಬಿಟ್ಟೆ ನಾನು, ಬಹಳ ಬೇಜಾರಾಯ್ತು ನನಗೆ.
ಡಿಪ್ರೆಸ್ ಆದ್ರಿ. ಎಷ್ಟು ವರ್ಷ ಆಯ್ತು ನಿಮ್ ತಮ್ಮ ತೀರೋಗಿ?
2008ರಲ್ಲಿ ನಮ್ಮ ತಮ್ಮ ತೀರೋಗಿರೋದು.
2008ರಲ್ಲಿ. ಸೊ ಅಲ್ಲಿಂದ ಒಬ್ನೇ ಮಗ, ಒಂಟಿತನ,
ಹೌದು. ಅದಾದ್ಮೇಲೆ ನಮ್ಮ ಅಣ್ಣ ಸ್ವಲ್ಪ ಅವನು ಅಷ್ಟು ಇರ್ಲಿಲ್ಲ, ಸ್ವಲ್ಪ ಡ್ರಿಂಕ್ಸ್ ಎಲ್ಲ ಮಾಡ್ತಾ ಇದ್ದ. ಅವ್ರ ಪಾಡಿಗೆ ಅವ್ರು ಬಿಟ್ಬಿಟ್ವಿ ನಾವು.
ಜವಾಬ್ದಾರಿ ಅನ್ನೋದು
ಜವಾಬ್ದಾರಿ ಅನ್ನೋದು ಅವ್ರಿಗೆ ಇರ್ಲಿಲ್ಲ.
ಕಷ್ಟ
ನಮ್ಮಪ್ಪ ತೀರೋದ್ಮೇಲೆ ಎಲ್ಲಾ ಜವಾಬ್ದಾರಿ, ಮನೆ ಜವಾಬ್ದಾರಿ ಎಲ್ಲ ನನ್ ಮೇಲೆ ಬಿತ್ತು.
ನಿಮ್ಮ ಮೇಲೆ.
ಎರಡು ಮಕ್ಳು ಅದಾವ್ರಿ.
ಈಗ ಅಣ್ಣನ ಮಕ್ಕಳು, ನಮ್ಮ ಅಣ್ಣನ ಮಕ್ಕಳು, ನಮ್ಮ ಅತ್ತಿಗೆ ನೋಡ್ಬೇಕು. ಅದಾದ್ಮೇಲೆ ನಮ್ಮ ಅತ್ತಿಗೆಮ್ಮರನ್ನ, ನಮ್ಮ ಅಕ್ಕನ, ನಮ್ಮ ಅಕ್ಕನ ಮಗನ್ನ, ನಮ್ಮ ತಾಯಿನ ಎಲ್ಲರನ್ನ ನಾನು ನೋಡ್ಕೋಬೇಕು ಇವತ್ತಿನ ದಿವಸ.
ಅಲ್ಲ, ನಾವು ನೋಡಿದ್ದು ಏನಂತಂದ್ರೆ ಸ್ಕ್ರೀನ್ ಮೇಲೆ ಅಥವಾ ಆ ಮೊಬೈಲ್ಗಳ ಲಿಂಕ್ ಅಲ್ಲಿ ಒಳ್ಳೆ ಡ್ರೀಮ್ ಆಗಿ ಡ್ರೆಸ್ ಮಾಡ್ಕೊಂಡು ಹುಡುಗಿರ ಜೊತೆ ಡ್ಯಾನ್ಸ್ ಮಾಡೋ ಮಲ್ಲುನ ಅಷ್ಟೇ ನೋಡಿದ್ವಿ. ಬಟ್ ಇನ್ ಡೆಪ್ತ್ ಮಲ್ಲು ಸಮಸ್ಯೆ, ಆ ನೋವು ಏನಿದೆ ನನಗೆ ಬಹಳ ಫೀಲ್ ಆಯ್ತು. ಯಾಕಂದ್ರೆ ಇಷ್ಟೆಲ್ಲ ನೋವು ಇಟ್ಕೊಂಡು ಏನೋ ಮಾಡ್ಬೇಕು, ಏನೋ ಸಾಧಿಸ್ಬೇಕು ಅನ್ಕೊಂಡ್ ಹೋಗ್ತಾ ಇದ್ರಿ. ಅಲ್ಲ, ಮುಂದೊಂದಿನ ಲೈಫ್ ಕೈ ಹಿಡಿತೈತಾ?
ಇಲ್ಲ,
ನೀವ್ ಹೇಳಿದ್ರಿ ಯಾವ್ದೋ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಒಂದ್ ಏನಾದ್ರೂ ಮಾಡ್ಬೇಕು ಹೆಸರು, ಆ ನಂಬಿಕೆ ಇದೇನಾ?
ಹೌದು, ಇದೆ ಇದೆ, ನಂಬಿಕೆ ಇದೆ. ಅದು ನನ್ ಶಕ್ತಿ ಎಲ್ಲಿವರೆಗೂ ಐತೆ ಅಲ್ಲಿವರೆಗೂ ನಾನು ಮಾಡ್ತಾ ಇರ್ತೀನಿ.
ಮಾಡ್ತೀರಿ.
ಒಟ್ನಲ್ಲಿ ಅದು ಆ ಕೆಲಸ ಮಾತ್ರ ನಾನು ಬಿಡಲ್ಲ.
ಅದು ಆ ಒಂದು ಅಚಲ ನಂಬಿಕೆನೆ ನಮ್ಮನ್ನ ಮನುಷ್ಯರನ್ನಾಗಿ ರೂಪ ಮಾಡೋದು.
ನಿಜ.
ಹೀಗೆ ಇಂದು ಮುಂದೆನು ಮಲ್ಲೂರೆ ಮತ್ತೆ ಚಿತ್ರರಂಗ ಅಂತ ಬರೋದಾದ್ರೆ ಕಾಲೆಳೆಯೋದು ಬಹಳ ಜನ ಅಂತ ಕೇಳಿದ್ದೀನಿ. ಸುಮ್ಮನೆ ಕಾಲೆಳೆಯೋದು ಎದುರುಗಡೆ ಏನು ಅವಮಾನ ಮಾಡೋ ಅವಶ್ಯಕತೆ ಇಲ್ಲ. ಈಗ ರಾಕ್ ಮಲ್ಲು ನಮ್ಮ ಎದುರುಗಡೆ ಇದ್ದ ಓಕೆ, ಇಲ್ಲ ಒಳ್ಳೆ ಸಾಂಗ್ ಮಾಡ್ತೀಯಪ್ಪ, ಒಳ್ಳೆ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯ ಅನ್ನೋರು ರಾಕ್ ಮಲ್ಲು ಇಲ್ದೇ ಇವನೇನ್ರಿ ಅವ್ರಮ್ಮ ಹೂ ಮಾರ್ಕೊಂಡ್ ಕುಂದಿರ್ತಾರೆ, ಇವ್ನ್ ಶೋಕಿ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಾನೆ ಇವನು, ರೀಲ್ಸ್ ಮಾಡ್ತಾನೆ ಇವನು ಅಂತಾರಲ್ಲ, ಅಂತಾರ ನಿಜವಾಗ್ಲೂ ಅಂತಾರ ಮ್ಯಾಮ್.
ಹಾ ಹಾ, ಇಲ್ಲೇ ಅಂತಾರೆ, ಇಲ್ಲಿ ಅಕ್ಕಪಕ್ಕದಾಗ ಅಂತಾರೆ, ಇಲ್ಲಿ ಅಕ್ಕಪಕ್ಕದಾಗ ಅಂತಾರೆ ಸರ್. ಮತ್ತೆ ಅನ್ನೋದಲ್ಲ, ನನ್ ಮಗ ದುನಿಯಾ ಮಾಡ್ಬಿಡು ಅಂತೀನಿ ನಾನು. ಅನ್ನೋದು ಕೇಳ್ತಾರೆ, ಇಲ್ಲೇ ಅಂತ ನನ್ ಮುಂದೆ ಅಂತಾರೆ.
ಹಿಂಗೂ ಅನ್ನೋರು ಇದಾರ? ಅಯ್ಯೋ
ದುಡ್ದು ಕಾಸು ಗೀಸು ನಾ ಹೇರ್ಕೊಂಡು ಹೋಗೋದಲ್ಲ, ನಮ್ಮ ದುಡ್ದು ಮತ್ತೆ ಕೈಕಿನ ಬೇಡ, ಅಡ್ಡಾಡಿ ಉಂಡು ಅಡ್ಡಾಡಿ ಬಿಡು ಅಂತೀನಿ ನಾನು.
<laughs> ಅಂತಾರಲ್ಲ.
ಇಲ್ಲೇ ಅಂತಾರೆ, ಇಲ್ಲೇ ಅಕ್ಕಪಕ್ಕದ ಅಂತಾರೆ. ಗಳಿಸಿ ಗಳಿಸಿ ನಾ ಹೇರ್ಕೊಂಡು ಹೋಗ್ಲಿ, ಎದೆ ಗುಂಡಿ ಮೇಲೆ ಇಟ್ಕೊಂಡು ಗಂಟು ಕಟ್ಟಿ ನಮ್ ಗಳಿಕಿನ ಬೇಡ, ಅಡ್ಡಾಡಿ ಉಂಡು ಅಡ್ಡಾಡಿ
ಈ ತಾಯಿ ಅಂದ್ರು ಬಹಳ ಜನರಿಗೆ ಇಂಥ ತಾಯಂದ್ರು ಸಿಗೋದು ಬಹಳ ಕಡಿಮೆನೆ. ಏನಂತ್ರಿ, ಇವರ great proud of you Mallu.
ದುಡಿಯೋದ್ ಬೇಡ ಅಂತೀನಿ ನಾನು. ಬೇಕು.
ಇಂಥ ತಾಯಿ ಸಿಕ್ಕಿದಾರ ಅಂದ್ರೆ ಜಗತ್ತನ್ನು ಎತ್ತಿ ಹಿಡಿಬೋದಲ್ಲ.
ಇಲ್ಲ, ನಮ್ಮಮ್ಮ ಒಂದೇ ಹೇಳ್ತಾಳೆ, ಅದು ಏನಂತ, ಯಾರು ಸಪೋರ್ಟ್ ಮಾಡ್ಲೇ ಬಿಡ್ಲಿ ಗುರ್ತಿಲ್ಲ, ನಾನು ಯಾವಾಗ್ಲೂ ನಿನ್ ಜೊತೆಗಿರ್ತೀನಿ, ನೀ ಬೆಳೆ ಅಂತ ಹೇಳ್ತಾಳಲ್ಲ, ಅದು ಇಡೀ ಜಗತ್ತು ನಂಗೆ ಸಪೋರ್ಟ್ ಮಾಡೋದಕ್ಕಿಂತ ಹೆಚ್ಚು ನನಗೆ.
ಇದು ರೀ <laughs> ಮತ್ತೆ ಹಂಗೆ ಬಹಳ ಸಂಗಾತಿ ಮತ್ತೆ ಏನಾದ್ರು ಹುಡ್ಕೊಂಡಿದ್ದೀರಾ ಅಥವಾ ಏನಾದ್ರು ಮುಂದೆ ಪ್ಲಾನಿಂಗ್?
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ.
ಓಕೆ,
ಹಂಗೆ ಮಾಡೋಣ ಹೇಳ್ರಿ.
ಎಷ್ಟು 15 ಹಾಡುಗಳನ್ನ ರಚನೆ ಮಾಡಿನ ಅಂತ ಹೇಳಿದ್ರಲ್ಲ, ನಿಮ್ಗೆ ಆಲ್ಮೋಸ್ಟ್ ಕೊಪ್ಪಳ ಹೊರತುಪಡಿಸಿದ್ರೆ ಆಲ್ಮೋಸ್ಟ್ ಬೆಂಗಳೂರಲ್ಲೇ ಲಿಂಕ್ ಜಾಸ್ತಿ.
ಹೌದು.
ಅಲ್ಲಿ ಯಾರು ನಿಮ್ ಗುರುಗಳು ಪುಷಪ್ ಮಾಡಿರೋರು ಅಥವಾ ನಿಮ್ಮನ್ನ ಒಂದ್ ಹಂತಕ್ಕೆ ತರಬೇಕು ಅಂತ ಏನಾದ್ರು ಪರಿಚಯ ಮಾಡಿರೋ ಹೆಸರುಗಳು ಏನಾದ್ರು ಇದೆ?
ಇಲ್ಲ ಇಲ್ಲ, ಆ ತರ ಅಂತ ಯಾರು ಇಲ್ಲ.
ನಿಮ್ ಸ್ವಂತ ಕಾಲ್ ಮೇಲೆ ನೀವೇ?
ಸ್ವಂತ ನಾನು ಹೋಗಿ ಆಡಿಷನ್ ಕೊಟ್ಟು, ಅದು 5 ರೌಂಡ್ ಆಡಿಷನ್ ಕೊಟ್ಟು, ಅದರಲ್ಲಿ KOPPAL ಡಿಸ್ಟ್ರಿಕ್ಟ್ ಅಲ್ಲಿ ನಾನು ಒಬ್ಬನೇ ಸೆಲೆಕ್ಷನ್ ಆಗಿ ಬಂದಿರಂತದ್ದು.
ಓ ಶಬಾಷ್. ಈ ಹಿಂದೆ ಯಾವ್ದೋ ಮಾಡಿದ್ರಿ ನೀವು KOPPAL ಜಾತ್ರೆ?
ಆಯ್ತು,
ಜಾತ್ರೆ ಬಗ್ಗೆ ಪ್ರತಿ
KOPPAL
ಜಾತ್ರೆ ಬಗ್ಗೆ.
ವರ್ಷನೂ,
ಜಾತ್ರೆ ಬಗ್ಗೆ ಮಾಡಿದ್ರಿ.
ಆಯ್ತು.
ಜಾತ್ರೆ ಬಗ್ಗೆ ಪ್ರತಿ ವರ್ಷನೂ ಮಾಡ್ತಾ ಇರ್ತೀವಿ.
ಏನಂದ್ರು ಗೌರ್ಮೆಂಟ್ ಅಜ್ಜವ್ರು ಇದ್ರ ಬಗ್ಗೆ?
ಅವ್ರು ಬಹಳ ಖುಷಿ ಪಡ್ತಾರೆ, ನಮ್ ಕಂಡ್ರೆ ಬಹಳ ಖುಷಿ ಅಜ್ಜರಿಗೆ.
ಹಾ, ಗುರುಗಳನ್ನ ಮನಸ್ ಗೆದ್ದಿರಿ ನೀವು ಹಾಗಾದ್ರೆ.
ಯಾವ್ದೇ ಒಂದ್ ಸಾಂಗ್ ಇತ್ತಂದ್ರೆ ಫಸ್ಟ್ ಗವಿಸಿದ್ದೇಶ್ವರ ಅಜ್ಜರ ಕಡೆಯಿಂದಾನೇ ನಾನು ಲಾಂಚ್ ಮಾಡ್ಸೋದು.
ಫಸ್ಟ್ ಅವ್ರ ಕೈಲಿಂದನ ಬಿಡುಗಡೆ ಮಾಡ್ಸೋದು, ಅಜ್ಜರ ಕೈಲಿಂದ ಬಿಡುಗಡೆ ಮಾಡ್ಸೋದು.
ಅಬ್ಬಾ, ವೆರಿ ಗುಡ್, ವೆರಿ ಗುಡ್. ಅಲ್ಲ, ನನ್ಗೆ ಇನ್ನೊಂದು ಅಮ್ಮನ್ ಮುಂದೆನೆ ಕೇಳ್ತೀನಿ ಏನಂದ್ರೆ, ನಾವ್ ಏನಾರ ಮಾಡ್ಬೇಕಂದ್ರೆ ಒಬ್ರು ಹುಡುಗಿರು ಫೋನೇ ಎತ್ತಲ್ಲ, ಬರೋದ್ ದೂರ ಆಯ್ತು. ಅಂದ್ರೆ ನೀವು ಚಲೋ ಚಲೋ ಹುಡುಗಿರ್ನೆಲ್ಲ ಮಗ್ಲಕ್ಕೆ ಡ್ಯಾನ್ಸ್ ಮಾಡ್ತಿರಲ್ಲ, ಹೆಂಗ್ ಬರ್ತಾರೆ ಅವರೆಲ್ಲ?
ಇಲ್ಲ, ಏನೋ ಒಂದು ಅವ್ರಿಗೂ ಮಾಡ್ಬೇಕು, ಬೆಳಿಬೇಕನ್ನೋ ಆಸೆ ಇರುತ್ತೆ.
ಎಸ್
ಸೊ ಹಂಗಾಗಿ ಅವ್ರು ಆಯ್ತು ಮಾಡ್ತೀನಿ ಅಂತಂದ್ರೆ ಆಯ್ತು ಬರ್ರಿ ಅಮ್ಮ ಕರ್ಕೊಂತೀನಿ. ಶೂಟಿಂಗ್ ಮುಗೀತಾ ಅವ್ರ ಪಾಡಿಗೆ ಅವ್ರು ಕಳಿಸ್ತೀನಿ ಅವ್ರ ಮನೆಗೆಲ್ಲ. ಫಸ್ಟ್ ಅವ್ರ ಮನೆ ಕಳ್ಸಿದ್ಮೇಲೆ ಆಮೇಲೆ ನಮ್ ಕೆಲ್ಸ ಏನಿರುತ್ತೆ ನಾವ್ ಈ ಕಡೆ ಮನೆಗೆ ಬರ್ತೀವಿ.
ಎಸ್, ROCK MALLU ಕತೆ ಕೇಳಿದ್ರಿ,
ಯಾಕಂದ್ರೆ ನಮ್ಮನ್ನ ನಂಬ್ಕೊಂಡು ಬಂದಿರ್ತಾರಂತ ಅಂದ್ಮೇಲೆ ಫಸ್ಟ್ ಅವ್ರನ್ನ ಸೇಫ್ಟಿಯಾಗಿ ನೋಡ್ಬೇಕು.
ಮತ್ತ ಅವ್ರಿಗೆ ಸೇಫ್ಟಿ.
ಅವ್ರ ಸೇಫ್ಟಿ
that's good, ಇದು ಇಂಪಾರ್ಟೆಂಟ್.
ಅವ್ರು ನೋಡ್ಕೊಂಡು ಆಮೇಲೆ ನಮ್ ಕೆಲ್ಸ ನಾವು ಹೊರಗಡೆ ಮಾಡ್ಕೊಬೇಕು.
ಹೌದು, ಎಷ್ಟೋ ಅವಘಡಗಳು, ಎಷ್ಟೋ ಜನ ಇವ್ರನ್ನ ಕಳ್ಸಕ್ ಹಿಂದೆ ಮುಂದೆ ನೋಡ್ಬಿಡ್ತಾರೆ ಇವಾಗ.
ಪರ್ಚೇಸ್ ಅವ್ರಿಗೆಲ್ಲ ಊಟ ಉಪಚಾರ ಮಾಡಿ ಅವ್ರಿಗೆಲ್ಲಾರು ಮಾಡಿ ಕಳಿಸ್ತಾರೆ.
ಹೌದು, ROCK MALLU ಅವರ ತಾಯಿ ಬಸಮ್ಮ ಹೂಗಾರ್ ಅವ್ರದ Badukina Bandi ಬಗ್ಗೆ ಮತ್ತು ಮಗನ ಕನಸುಗಳ ಬಗ್ಗೆ ಕೇಳಿದ್ರಿ. ROCK MALLU ಅವರೇ, ಕೊನೆಯದಾಗಿ ನಿಮ್ಮ ಕನಸುಗಳು ಕುರಿತು, ನೀವು ಹಿಂದೆ ಪಡೆದಿರ್ತಕ್ಕಂಥ ಅವಮಾನಗಳ ಬಗ್ಗೆ ಒಂದು ಲೈನು ನಮ್ಮ ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ನಿಮ್ಗೂ ಅನುಭವ ಇರ್ತಾವಲ್ಲ, ಅದು ಒಂದು ಎಕ್ಸ್ಪ್ರೆಷನ್ಸ್ ಬೇಕಲ್ಲ.
ಇಲ್ಲ, ಅನುಭವ ಆಗಿದಾವು, ಇನ್ಮೇಲೆ ತೋರ್ಸ್ಬೇಕಂತ ಮುಂದೆ.
ಇನ್ ಮೇಲೆ
ನನ್ ಬಗ್ಗೆ ಆಯ್ತು, ನಮ್ಮ ಅಮ್ಮನ್ ಬಗ್ಗೆ ಆಯ್ತು, ಯಾರ್ಯಾರು ಏನೇ ಮಾತಾಡಿದ್ರು ಇನ್ಮೇಲೆ ತೋರಿಸ್ತೀನಿ.
That's good. ಇದು ರೀ ಈ ಒಂದು ಜಿಲ್ ಮನುಷ್ಯನಿಗೆ ಬೇಕು. ಯಾಕಂದ್ರೆ ನಾನು ಕೆಲವರು ಸ್ಪೆಷಲ್ ಆಗಿ ಯಾಕೆ ಮೆನ್ಷನ್ ಮಾಡಿ ಹೇಳ್ತಾ ಇದ್ದೇನೆ ಅಂತಂದ್ರೆ, ಜೀವನ ಅನ್ನೋದು ಬಹಳ ಶಾಶ್ವತ ಏನಲ್ಲ. ಸೊ ಇರೋದ್ರೊಳಗೆ ಇನ್ನೊಬ್ರ ಬಗ್ಗೆ ಕಮೆಂಟ್ ಮಾಡೋದನ್ನ ಬಿಡ್ರಪ್ಪ ನೀವು ಅಂತ ಹೇಳ್ತಾ ಇದ್ದೀನಿ. ಕಮೆಂಟ್ ಮಾಡೋದನ್ನ ನೀವು ಬಿಟ್ರೆ ಅಲ್ಲ, ನೀವು ಕಮೆಂಟ್ ಮಾಡೋದ್ರಿಂದಾನೇ ಚಲೋ ಚಲೋ ವ್ಯಕ್ತಿಗಳ ನಿರ್ಮಾಣ ಆಗದೆ ಕಮೆಂಟ್ಗಳಿಂದ.
ನಿಜ ನಿಜ.
ಯಾರು ಹೇಳಿ ಸ್ವಿಚ್ ಮಾತಾಡ್ತಾರಲ್ಲ, ಆ ಪದಗಳೇ ಇವ್ರ ಮನುಷ್ಯರ ರೂಪ ಮಾಡುತ್ತೆ. ಸೊ ಗೊತ್ತಿಲ್ಲದೆ ಅವ್ರು ನಮ್ಗೆ ಉಪಕಾರ ಮಾಡಿರ್ತಾರೆ, ಇಲ್ಲ ಅಂತ ಹೇಳಲ್ಲ. ಎಸ್, ಬಹಳ ಖುಷಿ ಆಯ್ತು. Thank you ಅಮ್ಮ ಬಸಮ್ಮ ಅವರೇ, ನಮಸ್ಕಾರ. ಸೊ ಇದೇ ತರದ ಬದುಕಿನ ಬಂಡಿಯ ಜೀವನದ ಕಥೆಗಳ ಬಗ್ಗೆ ಸಂಪೂರ್ಣ ವೀಕ್ಷಣೆ ಮಾಡಲು ನಮ್ಮ KOPPAL News ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಂಜುನಾಥ್ ಓಟ್ಗೆ, ನಮಸ್ಕಾರ.